ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಅಧಿಕಾರಿ ಸಿಬ್ಬಂದಿಗಳು, home guards, K S R P, C R ಸೇರಿದಂತೆ ಒಂದು ಸುಸಜ್ಜಿತ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡಲಾಗಿದೆ. ಮತ್ತು ಇವತ್ತು ಬೆಳಗ್ಗೆ ಸುಮಾರು ನಾಲ್ಕೂವರೆ ಐದು ಗಂಟೆಯಿಂದ ಕೂಡ ನಮ್ಮ ಅಧಿಕಾರಿ ಸಿಬ್ಬಂದಿಗಳ ನಿಯೋಜನೆ ಆಗಿದೆ. ನಾನು ಈಗಷ್ಟೇ ಧಾರವಾಡ ಮತ್ತು ಹುಬ್ಬಳ್ಳಿ ಎರಡೂ ನಗರಗಳಲ್ಲಿ ರೌಂಡ್ಸ್ ಮಾಡಿದಂಥ ಸಂದರ್ಭದಲ್ಲಿ ಬಸ್ಗಳು ಓಡಾಟ ಕಾಣ್ತಾ ಇಲ್ಲ. ಅದೇ ರೀತಿ ಶಾಲಾ ಕಾಲೇಜುಗಳು ಕೂಡ ಓಪನ್ ಇರುವಂಥದ್ದು ಇಲ್ಲಿವರೆಗೂ ಕಂಡು ಬಂದಿಲ್ಲ.
ಸರಿ
ಮತ್ತು ಆಯೋಜಕರೇನಿದ್ದಾರೆ, ಪ್ರತಿಭಟನೆ ಮಾಡ್ತಾ ಇರುವಂಥವ್ರು ಶಾಂತಿಯುತವಾಗಿ ಮತ್ತು ಸ್ವಯಂ ಪ್ರೇರಿತವಾಗಿ ಪ್ರತಿಭಟನೆ ಮಾಡೋದಾಗಿ ನಮಗೆ ಭರವಸೆ ನೀಡಿದ್ದಾರೆ. ಆ ಪ್ರಕಾರ ನಡ್ಕೊತಿದ್ದಾರೆ ಇಲ್ಲಿವರೆಗೂ.
ಬಂದಿಲ್ಲ ಸರ್. ಅಲ್ಲ, ಯಾವುದೇ ಅಹಿತಕರ ಘಟನೆ ಇಲ್ಲಿವರೆಗೆ ಏನಾದ್ರು?
ಇಲ್ಲಿವರೆಗೂ ಯಾವುದೂ ಅಹಿತಕರ ಘಟನೆ ನಡೆದಿಲ್ಲ.
ಸರ್, ಈಗ
ಸರ್, ಈಗ ಫೋರ್ಸ್
ಮತ್ತು ನಿನ್ನೆ
ಒತ್ತಾಯಪೂರ್ವಕವಾಗಿ ಬಂದ್ ಮಾಡಿಸ್ತಾ ಇದ್ದಾರೆ.
ತಡಿ ತಡಿ, ಆಗಲಿ, ಮಾತಾಡಲಿ.
ಪ್ರೇಮ್ ಇದನ್ನಾಗಲ್ರಿ.
ನಿನ್ನೆ
ಫೋರ್ಸ್ ಮಾಡಿ ಯಾರೋ ಬಂದ್ ಮಾಡ್ತಾ ಇದ್ದಾರೆ.
ನಿನ್ನೆ
ತಡಿ ತಡಿ ಮುಗಿಸ್ಲಿ ಅವ್ರ.
ತಡ್ರಿ, ಓ ಸುನಿ, ಮಾತಾಡಲಿ.
ನಿನ್ನೆ ಸಂಜೆ ಹುಬ್ಬಳ್ಳಿ ಮತ್ತು ಧಾರವಾಡ ಎರಡೂ ನಗರಗಳಲ್ಲಿ ಪ್ರತ್ಯೇಕವಾಗಿ ಯಾರೀ ಒಂದು ಪ್ರತಿಭಟನೆಗೆ ಕರೆ ಕೊಟ್ಟಿದ್ದಾರೆ, ಆ ಕರೆ ಕೊಟ್ಟಿರುವಂಥವ್ರನ್ನ ಕರೆಸಿ ನಾನು ಕೂಡ ಸಭೆ ಮಾಡಿದ್ದೇನೆ. ಅಲ್ಲಿ ಭಾಳ ಸ್ಪಷ್ಟವಾಗಿ ಸ್ವಯಂ ಪ್ರೇರಿತವಾಗಿ ಮತ್ತು ಶಾಂತಿಯುತವಾಗಿ ಪ್ರತಿಭಟನೆ ಮಾಡಲಿಕ್ಕೆ ಸೂಚನೆ ನೀಡಲಾಗಿದೆ. ಆ ಪ್ರಕಾರ ಎಲ್ಲ ನಡ್ಕೋಬೇಕಾಗಿದೆ.
ಅಲ್ಲ ಸರ್, ಈಗ ಗಾಡಿಗಳದ್ದು ಹವಾ ತೆಗೆಯೋದು, ಆಮೇಲೆ ಒತ್ತಾಯಪೂರ್ವಕವಾಗಿ ಬಂದ್ ಮಾಡೋದು, ಆ ಥರ ಎಲ್ಲ ಮಾಡ್ತಾ
ಹವಾ ತೆಗೆಯೋದು, ಅವ್ರು ಒತ್ತಾಯ ಮಾಡೋದು.
ಸರ್, ತಮ್ಮ ಸಿಬ್ಬಂದಿ ಎದುರಿಗೇನೆ ಅದು ಮಾಡ್ತಾ ಇದ್ದಾರೆ ಸರ್, ಹವಾ ತೆಗೆಯೋದು ಇದು ಮಾಡೋದೆಲ್ಲ.
ಇದ್ದಾರೆ.
ನೋಡ್ತೀನಿ, ನನ್ನ ಗಮನಕ್ಕೆ ಬಂದಿಲ್ಲ ಇಮಿಡಿಯೇಟಾಗಿ
ಕೈಯಲ್ಲಿ ಕಲ್ಲು ಕೋಲು ಎಲ್ಲ ಹಿಡ್ಕೊಂಡ್.
ನೋಡ್ತೀನಿ. ಅದು that is not acceptable. ನಮ್ಮ ಅಧಿಕಾರಿಗಳಿಗೆ ಈಗಷ್ಟೇ ಮಾತಾಡ್ತೀನಿ.
ಸರ್, ಈಗ ರಸ್ತೆಗಳಿಗೆ ಬ್ಯಾರಿಕೇಡ್ ಹಾಕಿದಿರಲ್ಲ, ಅದೇನು ಸೇಫ್?
ಏನು ವಾಹನಗಳ ಸಂಚಾರ ಆಗ್ತಾ ಇರುತ್ತೆ ಅದನ್ನಂತೂ ಫೆಸಿಲಿಟೇಟೇ ಮಾಡೋದು ನಾವು, ಅದನ್ನೇನು ನಿಲ್ಲಿಸುವಂಥದ್ದೇನಿಲ್ಲ. ಮತ್ತು ಅಲ್ಲಲ್ಲಿ ಬ್ಯಾರಿಕೇಡ್ ಹಾಕೋ ಉದ್ದೇಶ ಅಂತಂದರೆ ಏಕಾಏಕಿ ಯಾರಾದರೂ ಗುಂಪು ಗುಂಪಾಗಿ ಬಂದು ಅಲ್ಲಿ ಯಾವುದೇ ರೀತಿ ಅಹಿತಕರ ಘಟನೆ ನಡಿಬಾರ್ದು ಅನ್ನೋ ಕಾರಣಕ್ಕೆ ಬ್ಯಾರಿಕೇಡ್ ಅಲ್ಲಲ್ಲಿ ಹಾಕಿರ್ತಾರೆ. ನಾನು ಪರಿಶೀಲನೆ ಮಾಡ್ತೀನಿ. ಅದೇನು ರಸ್ತೆ ಕೆಲವು ಸೂಕ್ಷ್ಮ ಪ್ರದೇಶಗಳಲ್ಲಿ ಹೆಚ್ಚಿನ ಬ್ಯಾರಿಕೇಡನ್ನು ಹಾಕ್ಕೊಂಡಿರ್ತಾರೆ, ಅದು ರಸ್ತೆಗೆ ಹಾಕಿ ಯಾವ ರೀತಿ ಕೋಆರ್ಡಿನೇಟ್ ಮಾಡ್ತಾರೆ ಅಂತ ನೋಡಿ ನಾನು ಪರಿಶೀಲನೆ ಮಾಡ್ತೀನಿ.
ಚೆನ್ನಮ್ಮ ಸರ್ಕಲಿಗೆ ಬರೋ ಎಲ್ಲ ರಸ್ತೆಗಳಿಗೂ ಬ್ಯಾರಿಕೇಡ್ ಹಾಕಿದ್ದಾರೆ ಸರ್. ಅದರಿಂದ ಈ ಕಾರ್ಗಳು ಬರೋದಕ್ಕೆಲ್ಲ, ಓಡಾಡೋದಕ್ಕೆಲ್ಲ ಸರ್, ಎಲ್ಲ ಎಲ್ಲ ಸುತ್ತಮುತ್ತಲ
ಎಲ್ಲಿ
ಈ ಕೆಲವು
ಎಲ್ಲ
ಅಂದರೆ
hospital sir,
surrounding sir, ಪೂರ್ತಿ surrounding.
ಎಂಟ್ರಿ ಆಫ್ the cities ಇರುವಂಥದ್ದು
Hospital ಅಲ್ಲ, ಹಾಸ್ಪಿಟ್ಲ್ ಹೋಗೋರು ತೊಂದರೆ ಆಗ್ತಿದೆ.
ಚೆನ್ನಮ್ಮ
ಅಲ್ಲಲ್ಲ, ಚೆನ್ನಮ್ಮ
ಈಗ
ಸರ್ಕಲ್ ಬಂದಂತ.
ಸರ್ಕಲ್ ಎಂಟ್ರಿ ಸರ್.
ಗೊತ್ತಾಯಿತು.
ಸರ್, ಹಾಸ್ಪಿಟ್ಲ್ ಹೋಗೋರು ತೊಂದರೆ ಆಗ್ತದೆ ಸರ್.
ಈಗ ನಗರದ ಏಳೆಂಟು ಎಂಟ್ರಿ ರೋಡ್ಸ್ ಏನಿದ್ದಾವೆ ಅಲ್ಲಿ ಕೂಡ ನಾವು ಬ್ಯಾರಿಕೇಡ್ ಹಾಕ್ಕೊಂಡು ಬೆಳಗ್ಗೆಯಿಂದ ರೆಗ್ಯುಲರ್.